ಓಂ ನಮಃ ಶಿವಾಯ. ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತ ಮೂವತ್ತಾರನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುವೆ, ನೀ ಭಕ್ತರನು ಲೋಕೋಪಕಾರಕ್ಕೆ ಕಳಿಸುವೆ, ಬಗೆದು ಅವರತಿ ಸಂಕಟಗಳೊಳು ನೀನೇ ಹೋಗಿಯೇ ಬಿಡಿಸುವಿ. ಅವರಿಗುಪಚಾರವನು ಮಾಡುವುದರೊಳು ನಿನಗಾನಂದವು, ಭವದೊಳಿಪರಿ ಭಕ್ತ ರಕ್ಷಕ ಬಿರುದುಗಳು ನಿನಗೊಲಿದವು. ಶ್ರೀ ಸದ್ಗುರು ಸಿದ್ಧನಾಥನೇ, ನಿನಗೆ ಜಯ ಜಯಕಾರವಿರಲಿ. ನಿನ್ನ ಚರಿತ್ರವನ್ನ ವರ್ಣಿಸೋದಕ್ಕೋಸ್ಕರ ನೀನೇ ಸ್ಫೂರ್ತಿಯನ್ನ ಕೊಡಬೇಕು ಎಂದು ನಿನ್ನ ಚರಣಗಳಲ್ಲಿ ಶಿರವನ್ನಿಟ್ಟು ಪ್ರಾರ್ಥಿಸುವೆನು. ನೀನು ನಿತ್ಯ ಹೃದಯದಲ್ಲಿ ಇದ್ದುಕೊಂಡು ನಿನ್ನ ಚರಿತ್ರವನ್ನ ನೀನೇ ವರ್ಣಿಸತಕ್ಕದ್ದು, ಇಲ್ಲದಿದ್ದರೆ ಹೇಗೆ ಮಾಡಬೇಕೆಂಬುದು ನನಗೆ ತಿಳಿಯುವುದಿಲ್ಲ. ದಯಾಳುವಾದ ನೀನು ಒಲಿದೆಯೆಂದರೆ ಈ ಜಗತ್ರಯದಲ್ಲಿ ಅಸಾಧ್ಯವೆಂಬುದು ಏನಿದೆ? ಈಗ ಅಂತರ್ಯದೊಳಗೆ ಸ್ಥಿರವಾಗಿ ನಿಂತು ನನ್ನ ಮೇಲೆ ಕೃಪಾ ಮಾಡಬೇಕು. ನಿನ್ನ ನಾಮವನ್ನು ಮುಖದಿಂದ ಉಚ್ಚರಿಸಿದರೆ ಇಹಲೋಕದಲ್ಲಿ ಎಲ್ಲಾ ಕಾಮನೆಗಳು ಪೂರ್ಣವಾಗುತ್ತವೆ ಮತ್ತು ದೇಹಪಾತವಾದ ಬಳಿಕ ಅನಂತ ಸುಖವನ್ನಾದರೂ ನೀನು ಕೊಡುತ್ತಿ. ನೀನು ದಯಾಳು ಇರುವುದು ಸತ್ಯವಾದರೆ ಶೀಘ್ರವಾಗಿ ನನ್ನ ಅಂತರ್ಯದೊಳಗೆ ಬರುವಂಥವನಾಗು. ಹೃದಯದಲ್ಲಿ ನಿನ್ನ ಸದ್ಭಾವವು ಇದ್ದ ವಿನಃ ಜೀವವು ಬಹು ತಳಮಳಿಸುತ್ತದೆ. ಹೇ ಶ್ರೋತಾ ಜನರುಗಳಿರ, ಈಗ ಕಥಾನುಸಂಧಾನವನ್ನ ಶ್ರವಣ ಮಾಡಿರಿ. ಪರಶುರಾಮ ಪಂಥನೆಂಬ ಗೃಹಸ್ಥನು ಹುಬ್ಬಳ್ಳಿಯೊಳಗೆ ಇರುತ್ತಿದ್ದನು. ಆತನು ಒಮ್ಮೆ ಸಿದ್ಧಾರೂಢರ ಮುಂದೆ ಬಂದು ನಿಂತು ಕರದ್ವಯಗಳನ್ನ ಜೋಡಿಸಿ ಅಂದದ್ದೇನೆಂದರೆ, ನಾನು ಒಬ್ಬ ಧೀನನಾದ ಪಾಮರನಿರುತ್ತೇನೆ. ಸಂಸಾರದಿಂದ ಬಹಳ ತಾಪ ಹೊಂದಿದೆನು. ಯಾವ ಯಾವ ಸ್ಥಾನಕ್ಕೆ ಹೋದಾಗ್ಯೂ ನನ್ನ ತಾಪವನ್ನು ಶಾಂತಪಡಿಸುವವರನ್ನ ಕಾಣದೆ ಕಟ್ಟ ಕಡೆಗೆ ಹೇ ದೀನನಾಥನೇ, ನಿನ್ನ ಪಾದಕ್ಕೆ ಪ್ರಾಪ್ತನಾಗಿರುತ್ತೇನೆ. ನೀನು ದೀನೋದ್ಧಾರಕನಿರುತ್ತಿ. ನಿನಗೆ ಶರಣು ಬಂದಂತಹ ಸರ್ವ ಭಕ್ತರಿಗೆ ಜ್ಞಾನೋಪದೇಶವನ್ನ ಮಾಡಿ ತಾರಣವನ್ನ ಮಾಡುತ್ತಿ ಎಂದು ವಿಶೇಷ ಕೀರ್ತಿಯನ್ನ ನಾನು ಕೇಳಿರುವೆನು. ನೀನೇ ನನ್ನ ರಕ್ಷಣಾಕರ್ತನಾಗಬೇಕಾಗಿ ನಿನ್ನ ಚರಣಗಳಲ್ಲಿ ಮಸ್ತಕವನ್ನಿಟ್ಟು ಬೇಡಿಕೊಳ್ಳುವೆನು. ಹೇ ಗುರುನಾಥನೇ, ಈ ದೇಹಾಂತ್ಯದವರೆಗೂ ನಿನ್ನ ಸೇವೆಯನ್ನು ಪ್ರೇಮದಿಂದ ಮಾಡುತ್ತಿರುವೆನು. ಇಂಥ ದೀನ ವಚನವನ್ನ ಕೇಳಿ ಸದ್ಗುರುಗಳು ಅಮೃತವಾಣಿಯಿಂದ ಬಾರಪ್ಪ ಭಕ್ತರಾಯ ಎಂದು ಕರೆದು ಸಮೀಪದಲ್ಲಿ ಕೂಡಿಸಿಕೊಂಡು ಪರಶುರಾಮ ಪಂತನ ಕರ್ಣದಲ್ಲಿ ತಾರಕ ಮಂತ್ರವನ್ನ ಉಪದೇಶಿಸಿ, ಹೇ ಭಗವದ್ಭಕ್ತನೇ, ನೀನು ಸಂಸಾರದೊಳಗಿಂದ ಮುಕ್ತನೇ ಆಗಿರುತ್ತಿ. ಇಂದಿನಿಂದ ಸಂಸಾರ ಉಪಾಧಿಯು ನಿನ್ನನ್ನು ಎಂದಿಗೂ ಪೀಡಿಸಲಾರದು. ಇನ್ನು ಸಂಸಾರದೊಳಗೆ ಇದ್ದರೂ ನೀನು ಪಾವನನಾದಿ ಹೋದಿ ಎಂದು ತಿಳಿ. ಸದ್ಗುರು ಚರಿತ್ರೆಯನ್ನ ದೇಶ ದೇಶಗಳಲ್ಲಿಯೂ ಜನರಿಗೋಸ್ಕರ ಪ್ರಚಾರಪಡಿಸಿ ಅವರನ್ನು ಬೋಧ ಮಾತ್ರದಿಂದ ಉದ್ಧರಿಸುವ ಕಾರ್ಯವು ನಿನಗೆ ಒಪ್ಪಿರುತ್ತದೆ. ಈ ಪ್ರಕಾರ ಸದ್ಗುರುನಾಥರು ಅಂದು ಆತನ ಮಸ್ತಕದ ಮೇಲೆ ತಮ್ಮ ಹಸ್ತವನ್ನ ಇಟ್ಟರು. ಪರಶುರಾಮ ಪಂತನು ಎದ್ದು ನಿಂತು ಕೂಡಲೇ ಅವನ ಮುಖದ ಮೇಲೆ ತೇಜವು ಕಾಣಿಸಿತು. ಗುರು ಹಸ್ತವು ಮಸ್ತಕಕ್ಕೆ ಸ್ಪರ್ಶಿಸಿದ ಕ್ಷಣವೇ ಆ ಸಜ್ಜನನಾದ ಪರಶುರಾಮ ಪಂತನು ಸಕಲ ಕಲಾ ಸಂಪನ್ನನಾಗಿಯೂ ಮುಖದ ಮೇಲೆ ಬ್ರಹ್ಮವರ್ಚಸ್ಸುಳ್ಳವನಾಗಿಯೂ ಕಾಣಿಸುವಂತವನಾದನು. ಆಗ ಮಹಾಭಗವದ್ ಭಕ್ತನಾಗಿಯೂ ಸದ್ಗುರು ಭಕ್ತಿಯಲ್ಲಿ ಅತ್ಯಂತ ರತನಾಗಿಯೂ ಗುರುಕೃಪಾ ಸಂಪನ್ನನಾಗಿಯೂ ಇರುವ ಪರಶುರಾಮ ಪಂತನು ಅನ್ನುತ್ತಾನೆ, ಹೇ ಸದ್ಗುರು ಸಿದ್ಧ ಮಾತೆಯೇ, ದೀನನಾಗಿದ್ದ ನನ್ನ ಮೇಲೆ ಕೃಪೆ ಮಾಡಿ ಪ್ರೇಮದಿಂದ ಒಲಿದು ನನಗೆ ಸೇವಾ ಕಾರ್ಯವನ್ನ ಒಪ್ಪಿಸಿದಿ. ನನ್ನದು ಈಗ ಒಂದು ಇಚ್ಛಾ ಇರುವುದು, ಅದೇನೆಂದರೆ ನಿನ್ನ ಚರಿತ್ರವನ್ನ ರಚಿಸಬೇಕು ಮತ್ತು ಅದಕ್ಕೋಸ್ಕರ ನೀನು ಆಜ್ಞೆಯನ್ನ ಕೊಟ್ಟು ಸ್ಫೂರ್ತಿಯನ್ನ ದಯಪಾಲಿಸತಕ್ಕದ್ದು. ಅಂದರೆ ನಾನು ಈ ಜಗತ್ತಿನಲ್ಲಿ ಧನ್ಯನಾದೆನು ಎಂದು ತಿಳಿಯುವೆನು. ನಿನ್ನ ಕೃಪೆ ಆಯಿತೆಂದರೆ ಏನೂ ಆಗಲಿಕ್ಕಿಲ್ಲ. ಭಿಕ್ಷುಕನಿಗೆ ರಾಜನನ್ನಾಗಿ ಮಾಡುವಿ, ಅಂಧನಿಗೆ ದೃಷ್ಟಿಯನ್ನ ಕೊಟ್ಟು ಆತನ ಕೈಯಿಂದ ಗ್ರಂಥವನ್ನ ಬರೆಯಿಸುವಿ. ಹಾಗಾದರೆ ಹೇ ಸಿದ್ಧಾರೂಢ ವಿಜಯವೆಂಬ ಗ್ರಂಥವನ್ನ ಮಹಾರಾಷ್ಟ್ರ ಭಾಷೆಯಲ್ಲಿ ರಚಿಸಬೇಕೆಂದು ನನ್ನ ಹೇತು ಇರುವುದು. ನೀನು ಆಜ್ಞೆ ಕೊಟ್ಟಿದ್ದಾದರೆ ತ್ವರಿತವಾಗಿ ಗ್ರಂಥವು ಸಿದ್ಧವಾಗುವುದು ಅಂದದ್ದು ಕೇಳಿ ಸದ್ಗುರುಗಳು ಪಂತನಿಗೆ ಸಂತೋಷನಿಂದ ಆಜ್ಞೆಯನ್ನ ಕೊಟ್ಟರು. ಆಮೇಲೆ ಆತನಿಗೆ ಸಿದ್ಧರು ನಮಸ್ಕರಿಸಿ ಸ್ವಸ್ಥಾನಕ್ಕೆ ಹೋಗುವಂತವರಾದರು. ಒಂದೇ ತಿಂಗಳೊಳಗೆ ಗ್ರಂಥವನ್ನ ಸಿದ್ಧಪಡಿಸಿ ತಂದು ಸದ್ಗುರು ಚರಣಗಳಲ್ಲಿ ಅರ್ಪಿಸಿದನು. ಈ ಅತ್ಯಂತ ಸುರಸವಾದ ಗ್ರಂಥವನ್ನ ಸದ್ಗುರು ರಾಯರು ಆನಂದದಿಂದ ಶ್ರವಣ ಮಾಡಿದರು. ಅನಂತರ ಗುರು ಆಜ್ಞೆ ಪ್ರಕಾರ ಗೋವಾ ಇತ್ಯಾದಿ ಪ್ರಾಂತ್ಯಗಳಿಗೆ ಹೋಗಿ ಪಂತನು ಸ್ವಮುಖದಿಂದ ಆ ಚರಿತ್ರವನ್ನ ನಿರೂಪಿಸುತ್ತಿದ್ದನು. ಅದನ್ನು ಶ್ರವಣ ಮಾಡಿದ ಮಾತ್ರದಿಂದ ಸಕಲ ಜನರು ಸಿದ್ಧ ಭಕ್ತಿಯ ಸ್ಫುರಣ ಹೊಂದಿದಂತವರಾಗಿ ಉದ್ಧತರಾಗುತ್ತಿರುವರು. ಪಂತನ ವೈರಾಗ್ಯಯುಕ್ತವಾದ ಆಚರಣೆಯನ್ನ, ನಿಷ್ಕಾಮ ಸೇವಾ ಬುದ್ಧಿಯನ್ನ ನೋಡಿ ಜನರು ಅತಿಶಯ ಪ್ರೇಮದಿಂದ ಆತನನ್ನು ಗುರುಭಾವದಿಂದ ಪೂಜಿಸುತ್ತಾರೆ. ಒಮ್ಮೆ ಸದ್ಗುರು ಆಜ್ಞೆಯಿಂದ ಪಂತನು ರೋಣವೆಂಬ ಗ್ರಾಮಕ್ಕೆ ಹೊರಟು ಹೋಗಬೇಕಾಯಿತು. ಅಲ್ಲಿ ಏಳು ದಿವಸ ತನಕ ಸದ್ಗುರುಗಳ ಉತ್ಸವ ನಡೆಯುತ್ತಾ ಚರಿತ್ರ ಕಥನವು ನಡೆಸಬೇಕೆಂದು ನಿಶ್ಚಯವಾಗಿರುತ್ತದೆ. ನಿತ್ಯದಲ್ಲಿ ಭಜನ, ಹರಿಕೀರ್ತನ ಮತ್ತು ಉಪನ್ಯಾಸಾದಿಗಳನ್ನು ನಡೆಸುವುದಕ್ಕೋಸ್ಕರ ಅಲ್ಲಿಯ ಭಕ್ತ ಜನರು ಪಂತನನ್ನು ಕರೆದುಕೊಂಡು ಹೋಗಬೇಕೆಂದು ಆಮಂತ್ರಣ ಕೊಟ್ಟು ಭಕ್ತ ಜನರು ಮುಂದೆ ಹೋದರು.
ಆದರೆ ಪಂತನು ಹಿಂದುಳಿದನು. ಮರುದಿವಸ ಆತನು ತನ್ನ ಪತ್ನಿಯಾದ ಜಾನಕಿಬಾಯಿ ಮತ್ತು ಭಕ್ತನಾದ ಮಂಗೇಶ್ ಎಂಬುವನನ್ನ ಸಹ ಕರೆದುಕೊಂಡು ಸದ್ಗುರು ಆಜ್ಞೆಯನ್ನ ಪಡೆದುಕೊಂಡು ಹೊರಟನು. ಹುಬ್ಬಳ್ಳಿ ಹೊಗೆಬಂಡಿ ಸ್ಟೇಷನ್ನಿಗೆ ಮೂರು ಮಂದಿ ಬಂದು ನೋಡುವಾಗ ಅಲ್ಲಿ ಜನರ ಸಂದಣಿ ವಿಶೇಷವಿದ್ದು ಟಿಕೆಟುಗಳು ಸಿಗಲಿಲ್ಲ. ಆ ದಿವಸ ಅವರಿಗೆ ಗಾಡಿ ತಪ್ಪಿತೆಂದರೆ ಉತ್ಸವ ಆರಂಭವಾಗತಕ್ಕಂಥ ಕಾಲದಲ್ಲಿ ಅವರು ರೋಣಕ್ಕೆ ಮುಟ್ಟುತ್ತಿದ್ದಿಲ್ಲ. ಈ ಸಮಯದಲ್ಲಿ ಏನು ಮಾಡುವುದೆಂದು ಪಂತನು ಮನಸ್ಸಿನಲ್ಲಿ ಬಹಳ ತಳಮಳಪಟ್ಟು, ಹೇ ಸದ್ಗುರುರಾಯನೇ, ನಿನ್ನ ಕಾರ್ಯವನ್ನು ನೀನೇ ಸಿದ್ಧಗೆ ಒಯ್ದರೆ ಆಗುವುದು. ಈ ವಿಘ್ನ ಬಂದಿರುತ್ತದೆ, ಇದಕ್ಕೇನಾದರೂ ಉಪಾಯ ಮಾಡುವಂಥವನಾಗು ಎಂದು ಪ್ರಾರ್ಥಿಸಿದನು. ಇಷ್ಟರಲ್ಲಿ ಒಬ್ಬ ಮನುಷ್ಯನು ಪಂತನ ಹತ್ತಿರ ಬಂದು, ನೀವು ಎಲ್ಲಿಗೆ ಹೋಗುವವರು, ಇಲ್ಲಿ ಯಾತಕ್ಕೆ ನಿಂತಿರುವಿರಿ ಎಂದು ಕೇಳಲಾಗಿ ಪಂತನು, ನಾವು ಮೂವರು ರೋಣಕ್ಕೆ ಹೋಗುವವರು, ಆದರೆ ಮಲ್ಲಾಪುರ್ ಸ್ಟೇಷನ್ಗೆ ಟಿಕೆಟು ತೆಗೆದುಕೊಳ್ಳಲಿಕ್ಕೆ ಹೋದರೆ ಟಿಕೆಟು ಸಿಗಲಿಲ್ಲ, ನಮಗೆ ರೋಣಕ್ಕೆ ಹೋಗುವುದು ಅತಿ ಜರೂರು ಇರುವುದು, ಏನು ಮಾಡಬೇಕೆಂದು ತಿಳಿಯುವುದಿಲ್ಲ ಎಂದು ಹೇಳಿದ್ದು ಕೇಳಿ ಆ ಮನುಷ್ಯನು, ಬಹಳ ಚಲೋದಾಯಿತು, ಈ ಮೂರು ಟಿಕೆಟು ಅದೇ ಸ್ಟೇಷನ್ನಿನವು ಇರುತ್ತವೆ, ನನಗೆ ಇಲ್ಲಿಗೆ ಹೋಗುವ ಕೆಲಸವಿಲ್ಲ, ನೀವು ಇವನ್ನು ತೆಗೆದುಕೊಂಡು ಬಿಡಿರಿ ಎಂದು ಹೇಳಿ ಆತನು ಮೂರು ಟಿಕೆಟುಗಳನ್ನು ಪಂತನ ಕೈಯಲ್ಲಿ ಕೊಟ್ಟು ಆ ಕ್ಷಣವೇ ಜನಸಂದಣಿಯೊಳಗೆ ಅದೃಶ್ಯನಾದ ಹೋದನು. ಆ ಟಿಕೆಟಿನ ಹಣವನ್ನು ಸಹ ತೆಗೆದುಕೊಳ್ಳಲಿಲ್ಲ. ಪರಶುರಾಮ ಪಂತನು, ಇವನು ಸದ್ಗುರುವೇ, ಸಂಕಟ ಕಾಲದಲ್ಲಿ ನಮ್ಮನ್ನ ನೋಡಿ ನಮ್ಮ ಪ್ರಾರ್ಥನೆಯನ್ನ ಕೇಳಿ ಬಂದು ಸಹಾಯ ಮಾಡಿದ್ದೇ ಹೊರತು ಮತ್ಯಾರೂ ಅಲ್ಲ ಎಂದುಕೊಂಡು ಮೂವರು ಗಾಡಿ ಹತ್ತಿ ಯೋಗ್ಯ ಕಾಲಕ್ಕೆ ಮಲ್ಲಾಪುರ ಸ್ಟೇಷನ್ನಿನಲ್ಲಿ ಇಳಿದರು. ಆದರೆ ಅಲ್ಲಿಂದ ರೋಣ ಗ್ರಾಮವು ಮೈಲು ಅಂತರದಲ್ಲಿದ್ದು ಮಹಾ ಅಂಧಕಾರವು ಕವಿದಿತ್ತು. ನಡೆದು ಹೋಗಲಿಕ್ಕೆ ದಾರಿಯೂ ಕಾಣಿಸುತ್ತಿದ್ದಿಲ್ಲ. ಸ್ಟೇಷನ್ನಿನ ಸಮೀಪ ಇಳಿಯಲಿಕ್ಕೆ ಜಾಗ ಸಿಗಲಿಲ್ಲ. ಮಳೆಯು ಬೀಳಲಾರಂಭಿಸಿತು. ಏನು ಮಾಡುವುದೆಂದು ಚಿಂತೆ ಮಾಡುತ್ತಿರುವಾಗ ಅಲ್ಲಿ ಒಬ್ಬ ಮನುಷ್ಯನು ಬಂದು, ನೀವು ಎಲ್ಲಿಗೆ ಹೋಗುವವರು ಎಂದು ಪಂತನಿಗೆ ವಿಚಾರಿಸಲು ಪಂತನು, ನಾವು ರೋಣ ಗ್ರಾಮಕ್ಕೆ ಹೋಗುವವರು, ನಮಗೆ ರಾತ್ರಿ ಇಳಿಯಲಿಕ್ಕೆ ಸ್ಥಾನ ಬೇಕಾಗಿರುತ್ತದೆ, ರಾತ್ರಿ ಇಲ್ಲಿ ಕಳೆದು ನಾಳೆ ಮುಂಜಾನೆ ನಾವು ರೋಣಕ್ಕೆ ಹೋಗುವೆವು ಎಂದು ಹೇಳಿದ್ದು ಕೇಳಿ ಕೂಡಲೇ ಆ ಮನುಷ್ಯನು ಹೋಗಿ ಒಂದು ಕಂದೀಲು ತೆಗೆದುಕೊಂಡು ಬಂದು ಈ ಮೂವರನ್ನು ದಾರಿ ತೋರಿಸುತ್ತಾ ಒಂದು ಸಮೀಪದ ಮನೆಗೆ ಕರೆದುಕೊಂಡು ಹೋದನು. ಆ ಮನೆಯ ಪಡಸಾಲೆಯೊಳಗೆ ಒಂದು ಉತ್ತಮವಾದ ಸ್ಥಳದಲ್ಲಿ ಜಮಖಾನ ಹಾಸಿ ಅದರ ಮೇಲೆ ಕೂಡಿಸಿದನು ಮತ್ತು ಅಲ್ಲೇ ರಾತ್ರಿ ಕಳೆಯಲಿಕ್ಕೆ ಹೇಳಿದನು. ಅವನಿಗೆ ಹೆಸರು ಕೇಳಿದಾಗ ತನ್ನ ಹೆಸರು ಸಿದ್ದಪ್ಪ ಅಂದನು. ಅದಕ್ಕೆ ಜಾನಕಿಬಾಯಿ, ಇವನು ಸಿದ್ಧ ಗುರುವಿನ ವಿನಃ ಮತ್ಯಾರೂ ಅಲ್ಲ, ನನಗೆ ಗೊತ್ತದೆ, ಸಂಕಟ ಬಂದಾಗ ಬಂದು ಸಹಾಯ ಮಾಡುವವನು ಅವನೊಬ್ಬನೇ ಎಂದಂದಳು.
ಆಗ ಸಿದ್ದಪ್ಪನು ಮನೆಯೊಳಗೆ ಹೋಗಿ ಕೂಡಲೇ ತಿರುಗಿ ಬಂದು ಪಂಥನ ಮುಂದೆ ಬಾಳೆಹಣ್ಣು, ಸಕ್ಕರೆ ಮತ್ತು ಒಂದು ತಂಬಿಗೆಯೊಳಗೆ ಹಾಲು ಸಹ ಇಟ್ಟು ಬಿಟ್ಟನು. ಪಂಥನು ಆತನನ್ನು ಕುರಿತು, ಸಿದ್ದಪ್ಪ, ನೀನು ಹುಬ್ಬಳ್ಳಿಯವನಿರುವೆಯೇನೋ ಎಂದು ಕೇಳಿದ್ದಕ್ಕೆ ಸಿದ್ದಪ್ಪನು, ನಾನು ಹುಬ್ಬಳ್ಳಿಯವನೇ ಅಲ್ಲ, ನನ್ನ ಸ್ಥಾನವು ನಿಮಗೆ ತಿಳಿಯಲು ಅಶಕ್ಯವು. ನೀವು ರಾತ್ರಿಯನ್ನು ಇಲ್ಲೇ ಕ್ರಮಿಸಿ ನಾಳೆ ಮುಂಜಾನೆ ರೋಣಕ್ಕೆ ಹೋಗಿರಿ ಎಂದು ಸಿದ್ದಪ್ಪನು ನಗುತ್ತಾ ಅಂದು ಹೊರಗೆ ಕತ್ತಲೆಯೊಳಗೆ ಹೋಗಿ ಅದೃಶ್ಯನಾದನು. ಅವರೆಲ್ಲರಿಗೂ ಆಶ್ಚರ್ಯವಾಗಿ ಈತನು ನಿಶ್ಚಯವಾಗಿ ಸದ್ಗುರು ಇರುವನು ಎಂದು ಅನ್ನುತ್ತಿರುವಾಗ ಮಂಗೇಶನು ಮನೆಯೊಳಗಿಂದ ಜನರಿಗೆ ಸಿದ್ದಪ್ಪನ ಸಂಬಂಧ ವಿಚಾರಿಸಿದನು. ಆಗ ಮನೆ ಮಂದಿ ಎಲ್ಲರೂ ಹೊರಗೆ ಬಂದು ಇಲ್ಲಿ ಪರ್ಯಂತ ಯಾತಕ್ಕೆ ಬಂದಿರಿ ಎಂದು ಕೇಳಿದ್ದಕ್ಕೆ ಆತನು ಎಲ್ಲ ವೃತ್ತಾಂತವನ್ನ ತಿಳಿಸಿದನು. ಅದನ್ನ ಕೇಳಿ ಅವರು ಬಹಳ ಆಶ್ಚರ್ಯಪಟ್ಟು, ಆತನು ನಮ್ಮ ಮನೆ ಮನುಷ್ಯನಲ್ಲ, ನೀವು ಯಾರೆಂಬುದು ನಮಗೆ ಗೊತ್ತಿಲ್ಲ, ಎರಡನೇ ಗ್ರಾಮಕ್ಕೆ ಹೋಗಿರುವ ನಮ್ಮ ಮನೆ ಯಜಮಾನರ ಗುರ್ತದವರು ಎಂದು ನಾವು ಸುಮ್ಮನಿದ್ದೆವು, ಇಲ್ಲದಿದ್ದರೆ ನಾವು ಆಶ್ರಯ ಕೊಡುತ್ತಿದ್ದಿಲ್ಲ. ಈಗ ನೀವು ಯಾರೆಂತ ನಮಗೆ ಹೇಳಿರಿ, ಸಿದ್ಧಾರೂಢರ ಭಕ್ತರೇನೋ? ಹಾಗಾದರೆ ನಿರ್ಭಯರಾಗಿ ಇಲ್ಲೇ ಇರಿ ಎಂದು ಹೇಳಿದರು. ಆಗ ಪರಶುರಾಮ ಪಂತನು, ಹಾಗಾದರೆ ನಮ್ಮ ಪರಿಚಯವಿಲ್ಲದಿದ್ದರೆ ಅವನು ಕೂಡ ನೀವು ಹಣ್ಣು, ಸಕ್ಕರೆ, ಹಾಲು ಮುಂತಾದ್ದನ್ನ ಹೇಗೆ ಕಳುಹಿಸಿದಿರಿ ಎಂದು ಕೇಳಿದ್ದಕ್ಕೆ ಅವರು, ಯಾರು ಕಳುಹಿಸಿದ್ದಾರೆ, ಅವನು ಮನೆಯೊಳಗೆ ಬಂದೇ ಇಲ್ಲ, ಅವೆಲ್ಲ ಮಾಯಿಕ ಜಿನುಸುಗಳು ಇರಬಹುದು, ನೀವು ಹೇಳುವಂತೆ ಈತನು ಸಿದ್ಧಾರೂಢನಿರಬಹುದು ಎಂದು ಅವರಂದದ್ದು ಕೇಳಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಏನೆಂದರೆ ಶ್ರೀ ಸಿದ್ಧ ಸದ್ಗುರುವೇ ವೇಷ ಪಲ್ಲಟ ಮಾಡಿ ಬಂದಿದ್ದನು. ಯಾಕೆಂದರೆ ಆತನು ಮಹಾಭಕ್ತಾಭಿಮಾನಿ ಇದ್ದು ಯಾವಾಗಲೂ ಆತನಿಗೆ ಭಕ್ತರ ಚಿಂತೆ ಇರುತ್ತದೆ. ಆ ಮನೆಯ ಮಂದಿಗೆ ಬಹಳ ಆನಂದವಾಗಿ ಅನ್ನುತ್ತಾರೆ, ನಮಗೂ ಆ ಸಿದ್ಧಾರೂಢರ ದರ್ಶನವನ್ನ ಮಾಡಿಸಿರಿ. ಆತನ ಅಪ್ರತಿಮ ಭಕ್ತರ ಸಂಗತಿಯು ನಮಗೆ ಪ್ರಾಪ್ತವಾದ್ದರಿಂದ ನಾವಾದರೂ ಧನ್ಯರಾದೆವು. ನೀವು ನಮ್ಮ ಮನೆಗೆ ಬಂದಿರೆಂದು ನಮಗೆ ಬಹಳ ಆನಂದವಾಯಿತು. ನೀವು ತಿರುಗಿ ಹುಬ್ಬಳ್ಳಿಗೆ ಹೋಗುವಾಗ ನಾವು ಅವಶ್ಯವಾಗಿ ನಿಮ್ಮ ಜೊತೆಯಲ್ಲಿ ಬಂದು ಸಿದ್ಧ ಸದ್ಗುರುವಿಗೆ ಭೇಟಿಯಾಗುವೆವು. ಪರಶುರಾಮ ಪಂಥ ಮತ್ತು ಅವನ ಮಂದಿ ಆ ರಾತ್ರಿ ಅಲ್ಲೇ ವಿಶ್ರಮಿಸಿಕೊಂಡು ಮರುದಿನ ಬೆಳಿಗ್ಗೆ ರೋಣಕ್ಕೆ ಹೋಗಲಿಕ್ಕೆ ಹೊರಟಾಗ ಮನೆಯವರು ಸರ್ವಾನುಕೂಲ ಮಾಡಿಕೊಟ್ಟರು. ರೋಣ ಗ್ರಾಮದಲ್ಲಿ ಉತ್ಸವವನ್ನು ತೀರಿಸಿ ಪುನಃ ಹುಬ್ಬಳ್ಳಿಗೆ ಬರುವಾಗ ಅವರು ಮಲ್ಲಾಪುರದಲ್ಲಿ ರಾತ್ರಿ ಕಳೆದು ಮನೆಯ ಮಂದಿಯನ್ನು ಸಹ ತಮ್ಮ ಸಂಗಡ ಕರೆದುಕೊಂಡು ಬಂದರು. ಸಿದ್ಧಾಶ್ರಮಕ್ಕೆ ಬಂದು ನಡೆದ ವೃತ್ತಾಂತವನ್ನೆಲ್ಲ ಸದ್ಗುರುಗಳನ್ನು ಕುರಿತು ಪಂತನು ನಿವೇದಿಸಿದ್ದಾಗ ಸಿದ್ಧರು ಅಂದರು, ಸರ್ವ ಭಾರವನ್ನು ಸದ್ಗುರುವಿನ ಮೇಲೆ ಇಟ್ಟು ಬಿಟ್ಟರೆ ಇದನ್ನು ಆತನು ನಿಶ್ಚಯವಾಗಿ ವಹಿಸುವನು.
ಆತನು ಸಂಭಾಳಿಸದಿದ್ದರೆ ಆತನ ಭಕ್ತರನ್ನು ರಕ್ಷಿಸುವವರು ಮತ್ಯಾವನಿದ್ದಾನೆ? ಸದ್ಗುರುನಾಥನ ಈ ವಚನವನ್ನ ಕೇಳಿ ಎಲ್ಲರಿಗೂ ಆನಂದವಾಗಿ ಜಯ ಜಯಕಾರ ಮಾಡುವಾಗ ಆ ನಾದವು ಆಕಾಶದಲ್ಲೆಲ್ಲ ತುಂಬಿ ಹೋಯಿತು. ಹೇ ಶ್ರೋತಾ ಜನರುಗಳಿರ, ಈಗ ಕಥೆಯ ಲಕ್ಷ್ಯಾರ್ಥವನ್ನ ಕೇಳುವಂತವರಾಗಿರಿ. ಪರಶುರಾಮ ಪಂತನೇ ವಿವೇಕನು, ಆತನ ಭಾರ್ಯೆಯು ಶಾಂತಿ ಮತ್ತು ಮಂಗೇಶನು ವೈರಾಗ್ಯನು. ಸಂಸಾರ ರೂಪ ರೋಣ ಗ್ರಾಮದಲ್ಲಿರುವಂತಹ ವಿಷಯ ವೃತ್ತಿಗಳೆಂಬ ಜನರಿಗೆ ಬೋಧಿಸುವುದಕ್ಕೋಸ್ಕರ ಸಪ್ತಾವಸ್ಥಾರೂಪ ಸಪ್ತಕೋತ್ಸವಕ್ಕೆ ಈ ಮೂವರು ಹೋಗುವರು. ಆಗ ದಾರಿಯಲ್ಲಿ ಸದ್ಗುರುವೇ ಸ್ವತಃ ಬಂದು ನಿಷ್ಕಾಮತೆ ಎಂಬ ಟಿಕೆಟನ್ನ ಕೊಟ್ಟು ಮನೋರೂಪ ಗಾಡಿಯಲ್ಲಿ ಕೂಡಿಸಿದ್ದಾಗೆ ಅವರಿಗೆ ಹೋಗಲಿಕ್ಕೆ ಅನುಕೂಲವಾಯಿತು. ಅದರಿಂದ ಇಳಿಯುವಾಗ ವಿಶೇಷ ಅಜ್ಞಾನ ಮತವಿದ್ದು ಅನಾತ್ಮಾಕಾರ ವೃತ್ತಿರೂಪ ಮಳೆ ಬರುತ್ತಿರುವುದರಿಂದ ಅವರಿಗೆ ದಾರಿಯಲ್ಲಿ ಪ್ರತಿಬಂಧಕವಾಯಿತು. ಆಗ ಸದ್ಗುರುವು ಅಲ್ಲಿಗೆ ಪ್ರಾಪ್ತನಾಗಿ ಭಾಗತ್ಯಾಗ ರೂಪ ಕಂದೀಲು ತೆಗೆದುಕೊಂಡು ಬಂದು ಸ್ವರೂಪ ಗ್ರಹಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಅವರನ್ನು ಸ್ಥಾಪಿಸುವಂತವನಾದನು. ಅವರಿಗೆ ಆನಂದವೆಂಬ ಫಲಹಾರ ಕೊಟ್ಟು ಉಪಚಾರ ಮಾಡಿದನು. ಅಲ್ಲಿ ವಿಶ್ರಾಂತಿಯನ್ನ ಹೊಂದಿ ಜೀವ ಜನರಿಗೆ ಬೋಧಿಸಲಿಕ್ಕೆ ಅವರು ಹೋದರು. ಇಂಥ ಅಗಾಧವಾದ ಸದ್ಗುರು ಮಹಿಮೆಯನ್ನ ಶ್ರವಣ ಮಾಡಿದ್ದರಿಂದ ಸಂಸಾರ ದುಃಖವೆಲ್ಲ ಹಾರಿ ಹೋಗಿ ಹೃದಯದಲ್ಲಿ ಸದ್ಗುರು ಮೂರ್ತಿ ಕಾಣುವಂತಹದ್ದಾಗಿ ಚಿತ್ತವು ಬ್ರಹ್ಮಾಕಾರವಾಗುವುದು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮನೋಹರವಾದ ಈ ಮೂವತ್ತಾರನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಸಮರ್ಪಿಸುತ್ತಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.